ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಜಸ್ಟ್ ಕಳೆದಂಥ ವಿಡಿಯೋದಲ್ಲಿ ಪ್ರಾಥಮಿಕ ವಿಭಾಗಕ್ಕೆ ಹೇಗೆ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿತ್ತು. ಅದೇ ರೀತಿಯಲ್ಲಿ ಸೇಮ್ ನಿನ್ನೆ ಸೇಮ್ ಟೈಮಲ್ಲಿ ಸೇಮ್ ಡೇಟಲ್ಲಿ ಸೊ ಪ್ರೌಢಶಾಲೆಗಳಲ್ಲಿ ಕಲಿತಿರ್ತಕ್ಕಂಥ ಹೈಸ್ಕೂಲ್ಸಲ್ಲಿ ಕಲಿತಿರ್ತಕ್ಕಂಥ ಗೆಸ್ಟ್ ಟೀಚರ್ಸನ್ನು ತುಂಬಲಿಕ್ಕೆ ಅಟ್ the same time ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿತ್ತು. ಸೊ ಈ ಒಂದು ಹೈಸ್ಕೂಲ್ಸಲ್ಲಿ ಅದರ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ಸೊ ಸಂಬಳ ಹೇಗಿರುತ್ತೆ, ಮತ್ತು ಅಪ್ಲಿಕೇಶನ್ ಹಾಕಲಿಕ್ಕೆ ಯಾವಾಗಿಂದ ಡೇಟು, ಇವೆಲ್ಲವನ್ನು ಮತ್ತೊಂದು ಸಲ ಹೇಳ್ಬಿಡ್ತೀನಿ ನಾನು. ಹಾಗಾಗಿ ಪ್ರತ್ಯೇಕವಾಗಿ ಹೈಸ್ಕೂಲ್ಗೆ ಸಂಬಂಧಪಟ್ಟ ಅಂದರೆ ಹೈಸ್ಕೂಲ್ ಗೆಸ್ಟ್ ಟೀಚರ್ಗೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಮಾಡ್ತಿರೋದು. ನೋಡಿ, ಇಲ್ಲಿ ಅತಿ ತುರ್ತು ಅಂತ ಇದೆ, ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಸೊ ನಿನ್ನೆ ಎರಡೂ ವಿಭಾಗದ ಜ್ಞಾಪನ ಅಟ್ ಅಟ್ ಎ ಟೈಮ್ ಬಂದಿರುವಂಥದ್ದು. ಸಬ್ಜೆಕ್ಟ್ ಇಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿರತಕ್ಕಂಥ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳುವ ಕುರಿತು ಅಂತ ಇದೆ. ಇಲ್ಲಿ ವಿಷಯ ಶಿಕ್ಷಕರ ಒಂದು ಹುದ್ದೆಗಳಿಗೆ ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಳ್ಳಿಕ್ಕೆ ಅಂದರೆ ಪ್ರೊಸೀಜರ್ ಎಲ್ಲ ಸೇಮ್ ಇರುತ್ತೆ. ಈಗ ಪ್ರೈಮರಿಯಲ್ಲಿ ಏನು ರಿಕ್ರೂಟ್ಮೆಂಟ್ ಪ್ರೊಸೀಜರ್ ಬರುತ್ತೆ ಸೇಮ್ ಅದೇ ಇರುತ್ತೆ, ಇಲ್ಲೇನು ಚೇಂಜಸ್ ಇರಲ್ಲ. ಇಲ್ಲಿ ಅಂದರೆ ನಂಬರ್ ಆಫ್ ವೇಕೆಂಟ್ ನೋಡ್ಕೊಳ್ಬೇಕು, ಎಷ್ಟು ಮಾಡಲಿಕ್ಕೆ ಅವ್ರು ಇದು ಮಾಡ್ತಿದ್ದಾರೆ ಅಂತ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖ ಒಂದರನ್ವಯ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿರತಕ್ಕಂಥ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನೇರ ನೇಮಕಾತಿ, ಬಡ್ತಿ ಅಥವಾ ವರ್ಗಾವಣೆ ಮೂಲಕ ಭರ್ತಿ ಮಾಡುವವರೆಗೆ ಅಂತ. ಸೊ ಅಥವಾ ಪ್ರಸಕ್ತ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೆ ಇವುಗಳಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಒಟ್ಟು ಹತ್ತು ಸಾವಿರ ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ಗೌರವಧನದ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲು ಸೂಚಿಸಿರುತ್ತಾರೆ ಅಂತ. ಅಂದರೆ ನಿಮಗೆಲ್ಲ ಗೊತ್ತಿದೆಯಲ್ಲ, ಈಗ ಈಗ ಡೈರೆಕ್ಟ್ ರಿಕ್ರೂಟ್ಮೆಂಟಲ್ಲಿ ಬಂದರೆ ನಿಮ್ಮ ಪ್ಲೇಸ್ಗೆ ಬಿಡಬೇಕಾಗುತ್ತೆ, ಟ್ರಾನ್ಸ್ಫರಲ್ಲಿ ಬಂದರೆ ಬಿಡಬೇಕಾಗುತ್ತೆ, ಪ್ರಮೋಷನಲ್ಲಿ ಬಂದರೆ ಬಿಡಬೇಕಾಗುತ್ತೆ. ಇವೆಲ್ಲ ನಿಮಗೆ ಗೊತ್ತೇ ಇದೆ. ಅದು ಬೇಸಿಕ್ ರೂಲ್ಸ್. ಅದು ಅದು ಪ್ರೈಮರಿಗೂ ಅಪ್ಲೈ ಆಗುತ್ತೆ, ಈವನ್ ಹೈಸ್ಕೂಲ್ ಗೆಸ್ಟ್ ಟೀಚರ್ಸ್ಗೂ ಅಪ್ಲೈ ಆಗುತ್ತೆ. ಸೊ ಹತ್ತು ಸಾವಿರ ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ, ಪ್ರೈಮರಿ ಬಂದ್ಬಿಟ್ಟು ಒಂದು ಮೂವತ್ತೈದು ಸಾವಿರ ಇದೆ ಒಟ್ಟು. ಈಗ ಇಲ್ಲಿ ಹೈಸ್ಕೂಲ್ ಬಂದ್ಬಿಟ್ಟು ಟೆನ್ ತೌಸಂಡನ್ನು ತಗೊಳ್ತಾ ಇದ್ದಾರೆ ಗೆಸ್ಟ್ ಟೀಚರ್ಸನ್ನು. ಆ್ಯಂಡ್ ಈ ಪ್ಯಾರಾಗ್ರಾಫಲ್ಲಿ ಅದರಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಲ್ಲಿ ಮೊದಲ ಹಂತದಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಪ್ರಸ್ತುತ ಖಾಲಿ ಇರುವ ಎಂಟು ಸಾವಿರದ ಒಂಬೈನೂರ ಐವತ್ನಾಲ್ಕು, ಇದು ಫಸ್ಟ್ ಸ್ಟೇಜ್, ಇದು ಖಾಲಿ ಇರತಕ್ಕಂಥ ಸುಮಾರು ಎಂಟು ಸಾವಿರದ ಒಂಬೈನೂರ ಐವತ್ನಾಲ್ಕು ವಿಷಯ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನೇರ ನೇಮಕಾತಿ, ಬಡ್ತಿ, ವರ್ಗಾವಣೆ ಮೂಲಕ ಭರ್ತಿ ಮಾಡುವವರೆಗೆ ಅಥವಾ ಪ್ರಸಕ್ತ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೆ ಇವುಗಳಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಒಟ್ಟು ಎಂಟು ಸಾವಿರದ ಒಂಬೈನೂರ ಐವತ್ನಾಲ್ಕು ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ಗೌರವಧನದ ಆಧಾರದ ಮೇಲೆ ಈ ಕೂಡಲೇ ನೇಮಕ ಮಾಡಿಕೊಳ್ಳಲು ಕೆಳಕಂಡ ಷರತ್ತುಗಳಿಗೆ ಒಳಪಟ್ಟು ಅನುಮತಿಯನ್ನು ನೀಡಿದೆ. ಇಮಿಡಿಯೇಟ್ ಬೇಗ ಮಾಡಿ ಅಂತ. ಈಗ ಒಂದು ಡಿಸ್ಕಷನ್ ಆಗುತ್ತೆ ಬ್ಲ್ಯಾಕ್ ಅಂತೇಳಿ, ಅದಾದ ನಂತರದಲ್ಲಿ ಎಲ್ಲ ಬಿಯುಗಳು ಸ್ಕೂಲ್ಗೆ ಸರ್ಕ್ಯುಲರ್ ಆಗ್ತಾರೆ. ಆವಾಗ ನಿಮಗೆ ಅಪ್ಲಿಕೇಶನ್ ಡೇಟ್ ಅನೌನ್ಸ್ ಆಗುತ್ತೆ, ಅಪ್ಲಿಕೇಶನ್ ಹಾಕಲಿಕ್ಕೆ ಅಲ್ಲಿಂದ ನೀವು ಕೊಡ್ಬೋದು. ಸೊ ಇಲ್ಲಿ ಷರತ್ತುಗಳು ಅಂದ್ಬಿಟ್ಟು ಒಂದಷ್ಟು ಕಂಡೀಷನ್ಸ್ ಹಾಕಿದ್ದಾರೆ, ಅದೆಲ್ಲ ನಿಮಗೆ ಗೊತ್ತಿದೆ. ಇಲ್ಲಿ ಹೈಸ್ಕೂಲ್ಗೂ ಪ್ರೈಮರಿಗೂ ಒಂದು ಚೇಂಜಸ್ ಇಲ್ಲ, ಆಯ್ಕೆ ಪ್ರಕ್ರಿಯೆ ಎಲ್ಲ ಸೇಮ್ ಇರುತ್ತೆ. ಸೊ ಆಯಾ ಪ್ರೌಢಶಾಲೆಗಳ ಎಚ್ ಎಮ್ ಸಿ ಆಯ್ಕೆ ಮಾಡಬೇಕಾಗಿರುತ್ತೆ ಮುಖ್ಯ ಶಿಕ್ಷಕರುಗಳಿಗೆ. ಆಮೇಲೆ ಇನ್ನೊಂದು ಭಾಳ ಪ್ರಮುಖವಾಗಿ ಹೊಸದಾಗಿರ್ತಕ್ಕಂಥ ಕೆ ಪಿ ಎಸ್ ಶಾಲೆಗಳಿಗೆ ಈ ಹೈಸ್ಕೂಲ್ ಟೀಚರ್ಸನ್ನು ನೇಮಕ ಮಾಡ್ಕೊಳ್ಳಿಕ್ಕೆ ಅತಿಥಿ ಶಿಕ್ಷಕರಾಗಿ ಮೊದಲು ಆದ್ಯತೆ ಕೊಡಿ ಅಂತ ಹೇಳಿದ್ದಾರೆ. ಹಳ್ಳಿಗಳಲ್ಲಿ ಕೆ ಪಿ ಎಸ್ ಬರಲ್ಲ, ಅದು ಬೇರೆ ಬೇರೆ ಭಾಗದಲ್ಲಿ ಬರುತ್ತೆ ತುಂಬ. ಆ್ಯಂಡ್ ಜೊತೆಗೆ ನೋಡಿ ಇಲ್ಲೊಂದು ಪಾಯಿಂಟ್ ಅಡಾಪ್ಟ್ ಮಾಡಿದ್ದಾರೆ, ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ. ನೋಡಿ, ಯಾವುದು ಭಾಳ ಟಫೆಸ್ಟ್ ಸಬ್ಜೆಕ್ಟು, ಕಠಿಣ ವಿಷಯಗಳಾದ ಗಣಿತ, ವಿಜ್ಞಾನ, ಆಂಗ್ಲ ವಿಷಯದ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳಲು ಆದ್ಯತೆ ನೀಡಲು ತಿಳಿಸಿದೆ ಅಂತ. ಅಲ್ಲಿ ಫಸ್ಟ್ ಪ್ರಯಾರಿಟಿ ಯಾರು ಕೊಡಬೇಕು? ಮ್ಯಾಥ್ಸು, ಸೈನ್ಸು ಮತ್ತು ಇಂಗ್ಲೀಷ್ ಗೆಸ್ಟ್ ಟೀಚರ್ಸ್ಗೆ ಅಲ್ಲಿ ಖಾಲಿರ್ತಕ್ಕಂಥ ಹುದ್ದೆಗಳಿಗೆ ಮೊದಲು ಪ್ರಯಾರಿಟಿಯನ್ನು ಕೊಡಿ ಅಂತ. ಇದಾದ ನಂತರದಲ್ಲಿ ಸೊ ಉಳಿದಂಥ ಹುದ್ದೆಗಳಿಗೆ ಒಂದು ರಿಕೂಪ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂತ. ನಂತರ ಇತರೆ ವಿಷಯಗಳಿಗೆ ಆದ್ಯತೆ ನೀಡೋದು ಅಂತ. ಫಸ್ಟ್ ಪ್ರಯಾರಿಟಿ ಬಂದು ಇಲ್ಲಿ ಮ್ಯಾಥ್ಸು, ಸೈನ್ಸು ಮತ್ತು ಇಂಗ್ಲೀಷು, ಅದಾದಮೇಲೆ ಬೇರೆ ಕನ್ನಡ ಮತ್ತು ಇತಿಹಾಸ ಆಗಿರ್ಬೋದು ಮತ್ತೊಂದು ಹಾಗೆ ಅದು ಕೊಡಿ ಅಂತ ಹೇಳಿದ್ದಾರೆ. ಸೊ ಸದರಿ ವಿಷಯಗಳಿಗೆ ಹೆಚ್ಚುವರಿ ಶಿಕ್ಷಕರು ಇರುವ ಶಾಲೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡುವಂತಿಲ್ಲ. ಅಂದರೆ ಹೆಚ್ಚುವರಿ ಶಿಕ್ಷಕರು ಎಲ್ಲಿಲ್ವೋ, ಈಗ ಆಲ್ರೆಡಿ ಒಂದು ಶಾಲೆ ಅಂತ ಬಂದಾಗ ಅಲ್ಲಿ ಮಂಜೂರಾಗಿರ್ತಕ್ಕ ಹುದ್ದೆಗಳು ಅಂತ ಬರುತ್ತೆ. I think ಈಗ ಕಾಯಂ ಸೇವೆ ಮಾಡ್ತಿರ್ತಕ್ಕಂಥ ಹುದ್ದೆಗಳು ಅಂತ ಬರುತ್ತೆ. ಇವೆಲ್ಲವೂ ಬಿಟ್ಟು ಅಲ್ಲಿ ಖಾಲಿ ಹುದ್ದೆಗಳ ಒಂದು ಕಾಲಮ್ ಅಂತ ಏನಿರುತ್ತೆ, ಒಂದು ಶಾಲೆಯಲ್ಲಿ ಇಷ್ಟು ಹುದ್ದೆಗಳು ಖಾಲಿ ಇದೆ ಅಂತ, ಆ ಹುದ್ದೆಗಳಿಗೆ ಮಾತ್ರ ಅತಿಥಿ ಶಿಕ್ಷಕರನ್ನು ಮಂಜೂರು ಮಾಡಬೇಕು. ಜಾಸ್ತಿ ಇರೋ ಟೀಚರ್ಸ್ ಇರ್ತಾ ಇದ್ದ ಇರೋ ಕಡೆ ಇಲ್ಲಿ ಗೆಸ್ಟ್ ಟೀಚರ್ಸ್ನ ಕೊಡೋ ಹಾಗಿಲ್ಲ ಅಂತಕ್ಕಂಥದ್ದು ಒಂದು ರೂಲ್ ಅಷ್ಟೇ ಇಲ್ಲಿ, ಆಯಿತಾ. ಸೊ ಇನ್ನೊಂದು ಭಾಳ ಪ್ರಮುಖವಾಗಿ ನೀವು ಹೈಸ್ಕೂಲ್ಸಲ್ಲಿ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡ್ತಾ ಇರ್ತಕ್ಕಂಥ ಟೈಮಲ್ಲಿ ಈಗ ಟ್ರಾನ್ಸ್ಫರಿಂದ ಯಾರು ಬಂದರೆ ನಿಮಗೆ, ಪ್ರಮೋಷನಿಂದ ಯಾರು ಬಂದರೆ, ಹಾಗೆಯೇ ಡೈರೆಕ್ಟ್ ರಿಕ್ರೂಟ್ಮೆಂಟ್ಸಿಂದ ಯಾರು ಬಂತು ಅಂತಂದರೆ ನಿಮ್ಮ ಪ್ಲೇಸನ್ನು ನೀವು ಆಟೋಮೆಟಿಕ್ ಬಿಡಬೇಕಾಗುತ್ತೆ. ಅಂಥ ಟೈಮಲ್ಲಿ ನಿಮ್ಮ ಅದೇ ತಾಲೂಕಿನ ಕ್ಲಸ್ಟರ್ಗೆ ಸಂಬಂಧಪಟ್ಟ ಹಾಗೆ ಬೇರೆ ಶಾಲೆಗಳಲ್ಲಿ ವೇಕೆಂಟ್ ಇದ್ದರೆ ನಿಮ್ಮನ್ನಲ್ಲಿಗೆ ನಿಯೋಜನೆ ಮಾಡಲಿಕ್ಕೆ ಸೊ ಅವಕಾಶ ಇರುತ್ತೆ, ಅಂದರೆ ನಿಮ್ಮನ್ನಲ್ಲಿ ಹಂಚಿಕೆ ಮಾಡಲಿಕ್ಕೆ ಅವಕಾಶ ಇರುತ್ತೆ ಅಂತ. ಸೊ ಇದನ್ನು ನಾನು ಪ್ರಾಥಮಿಕ ವಿಭಾಗದ ಅತಿಥಿ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಬಗ್ಗೆ ಮಾತಾಡಬೇಕಾದ್ರೂ ಇದೇ ರೂಲ್ ಅಪ್ಲಿಕೇಶನ್ ಅಲ್ಲಿ ಅಪ್ಲೈ ಆಗಿತ್ತು. ಸೇಮ್ ಇಲ್ಲೂ ಕೂಡ ಅದು ಕಂಟಿನ್ಯೂ ಆಗುತ್ತೆ, ಅಲ್ಲೇನು ಚೇಂಜಸ್ ಇರಲ್ಲ ಅದು. ನೆಕ್ಸ್ಟು ಇಲ್ಲೂ ಕೂಡ ಅಷ್ಟೇ, ಹೈಸ್ಕೂಲ್ಸಲ್ಲಿ ನೀವು ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡಬೇಕಾದ್ರೆ ಯಾವುದೇ ರೀತಿಯ ಟಿ ಇ ಟಿ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಬೇಕು ಅಂತಕ್ಕಂಥ ಯಾವುದೇ ಮಾನದಂಡ ಇಲ್ಲ. ಟಿ ಇ ಟಿ ಕಂಪಲ್ಸರಿ ಎಲ್ಲ ಇಲ್ಲಿ. ಟಿ ಇ ಟಿ ಎಕ್ಸಾಮ್ಗೂ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡಲಿಕ್ಕೂ ಒಂದಕ್ಕೊಂದು ಸಂಬಂಧ ಇಲ್ಲ. ಅಂದರೆ ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಪಕ್ಕ ಇರಬೇಕು ಇಲ್ಲಿ. ಫಾರ್ ಎಕ್ಸಾಂಪಲ್ ನೀವು ಸೋಷಿಯಲ್ ಸೈನ್ಸ್ ಟೀಚರ್ ಆಗಬೇಕು ಅಂದರೆ ಸೊ ಡಿಗ್ರಿಯಲ್ಲಿ ನೀವು ಹಿಸ್ಟ್ರಿಯನ್ನು ಓದಿರಬೇಕಾಗುತ್ತೆ, ಮತ್ತು ಬಿ ಎಡಲ್ಲಿ ಅದನ್ನು ಅದನ್ನೇ ಓದಿರಬೇಕಾಗಿರುತ್ತೆ. ಈವನ್ ಕನ್ನಡ ಆದರೆ ಡಿಗ್ರಿಯಲ್ಲಿ ಕನ್ನಡ ಮಾಡಿರಬೇಕಾಗುತ್ತೆ ಮೇಜರ್ ಆಗಿ, ಇನ್ನು ಬಿ ಎಡಲ್ಲೂ ಕನ್ನಡವನ್ನು ಓದಿರಬೇಕಾಗುತ್ತೆ. ಸೇಮು ನೀವು ಯಾವ ಸಬ್ಜೆಕ್ಟಿಗೆ ಸರ್ವಿಸ್ ಮಾಡಲಿಕ್ಕೆ ಇಷ್ಟಪಡ್ತೀರೋ ಆ ಒಂದು ಸಬ್ಜೆಕ್ಟನ್ನು ಓದಿರಬೇಕು ಡಿಗ್ರಿ ಮತ್ತು ಬಿ ಎಡಲ್ಲಿ ಅಷ್ಟೇ. ಅದು ಬೇಸಿಕ್ ಕ್ವಾಲಿಫಿಕೇಷನ್, ಅದೊಂದಿದ್ದರೆ ನಿಮಗೆ ಸಾಕಾಗುತ್ತೆ. ತುಂಬ ಹೈಲಿ ಕ್ವಾಲಿಫೈಡ್ ಅಭ್ಯರ್ಥಿ ಆಗಿರಬೇಕು ಅಂತ ಏನಿಲ್ಲ ಇಲ್ಲಿ ಗೆಸ್ಟ್ ಟೀಚರ್ ಆಗಿ ವರ್ಕ್ ಮಾಡಲಿಕ್ಕೆ. ಸೊ ನೆಕ್ಸ್ಟು ಅತಿಥಿ ಶಿಕ್ಷಕರನ್ನು ಅತಿ ಹೆಚ್ಚು ಮಕ್ಕಳಿರುವ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕ ಹುದ್ದೆಗಳು ಖಾಲಿ ಇರುವ ಪ್ರೌಢಶಾಲೆಗಳಿಗೆ ಆದ್ಯತೆ ಮೇರೆಗೆ ಒದಗಿಸಲಾಗುವುದು ಅಂತ ಹೇಳಿದ್ದಾರೆ. ಅಂದರೆ ಪ್ರಯಾರಿಟಿ ಮೇಲೆ ಕೊಡಬೇಕು ಅಂತ. ಎಲ್ಲಿ ಜಾಸ್ತಿ ಮಕ್ಕಳ ಸಂಖ್ಯೆ ಜಾಸ್ತಿ ಇರುತ್ತೋ ಅಲ್ಲಿ ಪ್ರಯಾರಿಟಿ ಬೇಸಲ್ಲಿ ಅವರನ್ನು ಫಸ್ಟು ಇಲ್ಲಿ ಹಾಕೊಳ್ಬೇಕು ಅಂತ. ಅತಿಥಿ ಶಿಕ್ಷಕರನ್ನು ಆಯಾ ಹುದ್ದೆಗೆ ನಿಗದಿಪಡಿಸಿದ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸಿ ಮೆರಿಟ್ ಆಧಾರದಲ್ಲಿ ಆಯ್ಕೆ ಮಾಡತಕ್ಕಂಥ, ಆ್ಯಸ್ ಪರ್ ಮೆರಿಟಲ್ಲಿ ಅವ್ರನ್ನ ಮಾಡಬೇಕು. That is very important. ಇನ್ನು ಉಳಿದಂತೆ ಎಲ್ಲ ಪಾಯಿಂಟ್ಸು ಸೇಮ್ ಇದೆ ಇಲ್ಲಿ. ಅತಿಥಿ ಶಿಕ್ಷಕರ ಒಂದು ಹಾಜರಾತಿ ಹೊರೆಯನ್ನು ಪ್ರತ್ಯೇಕವಾಗಿ ಅವರು ಇಟ್ಕೊಳ್ಬೇಕಾಗುತ್ತೆ. ಇನ್ನು ನೆಕ್ಸ್ಟು ಪೇ ಸ್ಕೇಲ್ ಬಂದು ಹತ್ತು ಸಾವಿರದ ಐನೂರು ಇರುತ್ತೆ. ಪ್ರೈಮರಿಗೆ ಟೆನ್ ತೌಸಂಡ್ ಬರುತ್ತೆ per month, high school guest ಟೀಚರ್ಸ್ಗೆ ten point five, ಅಂದರೆ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಡಿಫ್ರೆನ್ಸ್ ಅಷ್ಟೇ ಅವ್ರಿಗೂ ಇವ್ರಿಗೂ. ಇನ್ನು ಉಳಿದಂತೆ ಇದು ಯಾವುದನ್ನು ಹೇಳಲಿಕ್ಕೆ ಹೋಗಲ್ಲ, ಇದೆಲ್ಲ ನಿಮಗೆ ಗೊತ್ತೇ ಇದೆ ಈಗ.
So I think official notification ಬಂದಾಗಿ ಒಂದು ವೀಕ್ ಆದಮೇಲೆ ನಿಮಗೆ ಶಾಲೆಗಳಲ್ಲಿ ಗೊತ್ತಾಗುತ್ತೆ. ಅಥವಾ ನೀವು ನಿಮಗೆ ಸಂಬಂಧಪಟ್ಟ ಬಿ ಒ ಆಫೀಸಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಬೇಕು ಅವರು ಯಾವ್ಯಾವ ಶಾಲೆಗಳಲ್ಲಿ ಎಷ್ಟೆಷ್ಟು ವೇಕೆಂಟ್ ಇದೆ, ಖಾಲಿರ್ತಕ್ಕಂಥ ಹುದ್ದೆಗಳು ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ನೋಡ್ಕೊಳ್ಬೋದು. ಅದು ಇಲ್ಲ ಅಂದರೆ ಪ್ರತಿಯೊಂದು ತಾಲೂಕು ಕ್ಲಸ್ಟರಲ್ಲಿ ನಿಮಗೆ ಸಿ ಆರ್ ಪಿಸ್ ಬರ್ತಾರೆ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳು ಅಂತ ಅಂದ್ಬಿಟ್ಟು ಅವರನ್ನು ನೀವು ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡಬೇಕು, ಅವರಿಗೆ ಮಾಹಿತಿ ಇರುತ್ತೆ. ಅದು ಆಗಲ್ಲ ಅಂದರೆ ಬಿ ಒ ಆಫೀಸಲ್ಲಿ ಕೇಸ್ ವರ್ಕರ್ಸ್ ನೀವು ಸೊ ಭೇಟಿ ಆದರೆ ಅಲ್ಲಿ ಎಫ್ ಡಿ ಎಗಳು ಎಸ್ ಡಿ ಎಗಳು ಭೇಟಿ ಆಗಿಬಿಟ್ರೆ ಅವರೇ ಟೈಪಿಂಗ್ ಎಲ್ಲ ಮಾಡುವಂಥದ್ದು, ನಿಮಗೆ ಅಲ್ಲೂ ಬೇಕಾದ್ರೆ ಮಾಹಿತಿ ಗೊತ್ತಾಗುತ್ತೆ, ಆಯಿತಾ. ಅದೇನು ತುಂಬ ದೊಡ್ಡ ವಿಚಾರ ಅಲ್ಲ, ಅದೊಂದು ಮಾಹಿತಿ ಸೊ ಕಲೆಕ್ಟ್ ಮಾಡಲಿಕ್ಕೆ. ಇನ್ನು ಇಲ್ಲಿ ಹೇಳಿದ್ದಾರೆ, that is ಮೇಲ್ಕಂಡ ವಿಷಯದಲ್ಲಿ ಯಾವುದೇ ಲೋಪದೋಷಗಳಾಗದಂತೆ ಕ್ರಮವಹಿಸಿ ತಿಳಿಸಿದೆ ಅಂತ. ತಪ್ಪಿದ್ದಲ್ಲಿ ಸಂಬಂಧಪಟ್ಟ ಉಪನಿರ್ದೇಶಕರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ನೇರ ಹೊಣೆಗಾರರನ್ನಾಗಿ ಮಾಡಿ ಶಿಸ್ತು ಕ್ರಮಕ್ಕೆ ಒಳಪಡಿಸಲಾಗುವುದು ಅಂತ ಹೇಳಿದ್ದಾರೆ. ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ತಾಲೂಕು ಪಂಚಾಯಿತಿವಾರು ಹುದ್ದೆಗಳ ವಿವರಗಳನ್ನು ಕೆಳಗಿನ ನಮೂನೆಯಲ್ಲಿ ಕ್ರೋಢೀಕೃತ ದೃಢೀಕೃತ ಸ್ಕ್ಯಾನ್ಡ್ ಪ್ರತಿಯನ್ನು ಪ್ರೌಢಶಾಲೆಗಳಿಗೆ ಸಂಬಂಧಪಟ್ಟಂತೆ ಇಮೇಲ್ ವಿಳಾಸ ಅಂದರೆ ಇಮೇಲ್ ವಿಳಾಸಕ್ಕೆ ಮಾಡಿ ಅಂತ ಹೇಳಿದ್ದಾರೆ. ಅಂದರೆ ಯಾವ್ಯಾವ ಶಾಲೆಯಲ್ಲಿ ಎಷ್ಟೆಷ್ಟು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿ ಎಲ್ಲ ಶಾಲೆಗಳು ಏನು ಮಾಡಬೇಕು, ಈ ನಮೂನೆಯಲ್ಲಿ ಭರ್ತಿ ಮಾಡಿ ಏನು ಮಾಡಬೇಕಾಗುತ್ತೆ, ಅವರು ಅದನ್ನು ಪಿ ಡಿ ಎಫ್ ಮಾಡಿ ಈ ಮೇಲ್ ಐ ಡಿಗೆ ಸಬ್ಮಿಟ್ ಮಾಡಬೇಕು. ಹದಿನೈದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಒಳಗೆ ಈ ಕಚೇರಿಗೆ ಕಡ್ಡಾಯವಾಗಿ ಸಲ್ಲಿಸುವುದು ಅಂತಿದೆ ಇಲ್ಲಿ. ಇದ್ಯಾವುದು ಇದು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಅಂತ, ನೇಮಕ ಮಾಡಿಕೊಂಡು ಫಿಫ್ಟೀನ್ತ್ ಒಳಗಡೆ ಸಬ್ಮಿಟ್ ಮಾಡಿ ಅಂತ. ನೀವೇನು ಅರ್ಥ ಮಾಡ್ಕೊಳ್ಬೇಕು, ಈಗ ಫಿಫ್ಟೀನ್ತ್ ಒಳಗಡೆ ನೇಮಕ ಮಾಡಿಕೊಂಡು ಅವರು ಡೀಟೇಲ್ಸನ್ನು ಕಳಿಸಿ ಅಂತ ಹೇಳಿದ್ರ ಮೇಲೆ ಈಗ ಡಿ ಡಿ ಪಿ ಕಚೇರಿಗೆ ಸೊ ವಿತಿನ್ ಫ್ಯೂ ಡೇಸಲ್ಲಿ ಒಂದು ವೀಕಲ್ಲಿ ಇವೆಲ್ಲ ರಿಕ್ರೂಟ್ಮೆಂಟನ್ನು ಮಾಡಬೇಕಾಗುತ್ತೆ ಅವರು. ಸೊ ನಿನ್ನೆ ಎಷ್ಟು ನೋಟಿಫಿಕೇಶನ್ ಆಗಿದೆ, ಪ್ರೈಮರಿ ಮತ್ತು ಹೈಸ್ಕೂಲ್ ಎರಡೂ ಹೇಳ್ತಾ ಇರೋದು ನಾನು. ವಿತಿನ್ ಒನ್ ವೀಕಲ್ಲಿ ಅವರು ರಿಕ್ರೂಟ್ಮೆಂಟ್ ಮಾಡಲೇಬೇಕು. ಮಾಡಿಬಿಟ್ಟು ಅವರು ಸಂಬಂಧಪಟ್ಟಂಥ ಬಿ ಒಗಳಿಗೆ ಡಿ ಡಿ ಪಿಗಳಿಗೆ ಜಿಮೇಲ್ ಏನು ಕೊಟ್ಟಿದ್ದಾರೆ ಆ ಜಿಮೇಲ್ಗೆ ಡೀಟೇಲ್ಸನ್ನು ಅವರು ಸಬ್ಮಿಟ್ ಮಾಡಬೇಕಾಗುತ್ತೆ, ಆಯಿತಾ. ಸೊ ಇದನ್ನು ಆದ್ಯತೆಯ ಮೇರೆಗೆ ಪರಿಗಣಿಸಿ ವಿಳಂಬಕ್ಕೆ ಅವಕಾಶ ನೀಡದಂತೆ ತುರ್ತು ಕ್ರಮ ಜರುಗಿಸಲು ತಿಳಿಸಿದೆ. ತಪ್ಪಿದ್ದಲ್ಲಿ ಸೂಕ್ತ ಕ್ರಮ ಸೂಕ್ತವಾದಂಥ ಕ್ರಮವನ್ನು ಕೈಗೊಳ್ಳಲಾಗುವುದು ಅಂತ ಹೇಳಿದ್ದಾರೆ, ಆಯಿತಾ. ಸೊ ಇಲ್ಲಿ ಅನೆಕ್ಸರ್ ಒನ್ನಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳು ಮತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಬ್ಲ್ಯಾಕ್ಸಲ್ಲಿ ಎಷ್ಟೆಷ್ಟು ಖಾಲಿ ಇದೆ ಅಂತ ಇಲ್ಲಿ ಹೇಳಿದ್ದಾರೆ. ಅಲ್ಲಿ ಸೇಮು ಅಲ್ಲಿ ಪ್ರೈಮರಿಲಿ ಏನು ಕೊಟ್ಟಿದ್ರು ಕಾಲಮು ಅದೇ ರೀತಿ ಇದೆ ನೋಡಿ. ಇಲ್ಲಿ ಬೆಳಗಾವಿ, ಬಾಗಲಕೋಟೆ, ಬಳ್ಳಾರಿ, ಬೆಳಗಾವಿ, ಇಲ್ಲಿ ಬಾಗಲಕೋಟೆ ನೋಡಿ. ಈಗ ಬಳ್ಳಾರಿ ಅಂದ ತಕ್ಷಣ ಬಳ್ಳಾರಿ is to, Ballari west, Sandur ಮತ್ತು ಸಿರುಗುಪ್ಪ. ಅದು ಬಿಟ್ಟರೆ ಬೆಳಗಾವಿಯಲ್ಲಿ ಸೊ ಬೈಲಹೊಂಗಲ, ಬೆಳಗಾಂ ಸಿಟಿ, ಬೆಳಗಾಂ ರೂರಲ್ಲು, ಇನ್ನು ಕಿತ್ತೂರು, ರಾಮದುರ್ಗ ಮತ್ತು ಸವದತ್ತಿ. ಅಂದರೆ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ಬ್ಲ್ಯಾಕ್ಸ್ ಕೊಟ್ಟಿದ್ದಾರೆ, ಅಲ್ಲಿ ಎಷ್ಟೆಷ್ಟು ಹಂಚಿಕೆ ಅಂತ ನೋಡಿ. ಇಲ್ಲಿ ಪ್ರೆಸೆಂಟ್ ಎ ಎಮ್ ವೀಕೆಂಡ್ ನಲವತ್ತೊಂದಿದೆ. ಇಲ್ಲಿ ಅತಿಥಿ ಶಿಕ್ಷಕರ ಹಂಚಿಕೆ ಆಗಿರ್ತಕ್ಕಂಥ ಸಂಖ್ಯೆ ಸೇಮ್ ಅಷ್ಟೇ ಇರುತ್ತೆ, ನಲವತ್ತೊಂದಿದೆ. ಸೊ ಹಾಗೆ ಅಲ್ಲಿ ಚೆಕ್ ಮಾಡ್ಕೊಳ್ಬೇಕು ಹುದ್ದೆಗಳನ್ನು. ಹಾಗೆ ಜಿಲ್ಲೆ ಎಲ್ಲ ಜಿಲ್ಲೆಗಳು ಮತ್ತು ಆ ಜಿಲ್ಲೆಗೆ ಸಂಬಂಧಪಟ್ಟಂಥ ಬ್ಲ್ಯಾಕ್ಸನ್ನು ಇಲ್ಲಿ ಕೊಟ್ಟಿರುವಂಥದ್ದು ನೋಡಿ. ಇಲ್ಲಿದೆ, ಇಲ್ಲಿ ದಾವಣಗೆರೆ, ಧಾರವಾಡ, ಗದಗು, ಹಾಸನ್ನು, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರ ಎಲ್ಲವೂ ಇದೆ. ಸೊ ಎರಡೂ ಪಿ ಡಿ ಎಫನ್ನು ಈಗಾಗಲೇ ಟೆಲಿಗ್ರಾಮ್ಗೆ ಶೇರ್ ಮಾಡಿದ್ದೀನಿ. ಸೊ ಯಾರೆಲ್ಲ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿಲ್ವೋ ದಯಮಾಡಿ ಕೂಡಲೇ ಜಾಯ್ನ್ ಆಗಿ. ಸೊ ನಿಮಗೆ ಅಲ್ಲಿ ಮತ್ತಷ್ಟು ಮಾಹಿತಿಗಳು ಲಭ್ಯ ಆಗುತ್ತೆ. ಇದರಿಂದ ಎಲ್ಲ ಪಿ ಡಿ ಎಫ್ಸು ಅಲ್ಲಿ ಶೇರ್ ಆಗಿದೆ. ಸೊ ಹೈಸ್ಕೂಲ್ ಬಗ್ಗೆನೂ ಒಂದು ಮಾಡಿ ಸರ್, ಇದರ ಆಯ್ಕೆ ಪ್ರಕ್ರಿಯೆ ಎಲ್ಲ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ತುಂಬ ಜನ ಕೇಳಿದರು. ಸೊ ಎಲ್ಲ ಹೇಳಿದ್ದೀನಿ. ಈಗ ಇದಕ್ಕೂ ಮೀರಿ ಏನಾದರೂ ನಿಮಗೆ ಡೌಟ್ಸ್ ಆದರೆ ಸೊ ದಯಮಾಡಿ ನಿಮಗೆ ಕಮೆಂಟಲ್ಲಿ ಮಾಡಿ. ನಿಮ್ಮ ಕಮೆಂಟ್ಸು ಸರಿ ಇದ್ದರೆ ಡೆಫಿನೆಟಾಗಿ ನಾವು ಆನ್ಸರ್ ಮಾಡೋ ಪ್ರಯತ್ನ ಮಾಡ್ತೀನಿ. ಸೊ ಧನ್ಯವಾದ ಇಷ್ಟೊತ್ತು ಈ ವಿಡಿಯೋನ ವಾಚ್ ಮಾಡೋದಕ್ಕೆ. Thank you so much.